ಈ ಮಿಡ್ ನೈಟ್ ಎಲಿಮಿನೇಷನ್ಲಿ ಪ್ರತಾಪ್ ಈ ವಾರ ಬಲಿಯಾಗ್ತಿದ್ದಾನೆ. ಹಾಗಾದ್ರೆ ಏನಾಗಿದೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಇದೆ ಅಂತ ಕೂಡ ಬಹುತೇಕ ಜನ ಅಂದಾಜಿಸಿದ್ರು. ಅದು ನಿಜ ಕೂಡ ಆಗಿದೆ. ಹೌದು, ಇವತ್ತಿನ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಸದ್ಯ ಪ್ರತಾಪ್ ಬಲಿಯಾಗಿ ಹೋದ್ನ. ನಾಮಿನೇಟ್ ಕೂಡ ಇಡೀ ಮನೆ ಮಂದಿನೂ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಮೂಲಕ ಕೊನೆಯದಾಗಿ ಉಳಿಯುವಂಥ ಸ್ಪರ್ಧಿಗಳಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಪ್ರತಾಪ್, ವರ್ತೂರ್ ಮತ್ತು ನಮ್ರತಾ ಕೊನೆಯದಾಗಿ ಅಲ್ಲಿ ಉಳಿದಿರ್ತಾರೆ. ಇನ್ನು ಈ ಸಮಯದಲ್ಲಿ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಯಾರಾಗ್ತಾರೆ ಅಂತ ಕೂಡ ಎಲ್ಲರೂ ಕೂಡ ಈಗ ಶಾಕಿಂಗ್ನಲ್ಲಿ ಮನೆ ಮಂದಿ ಎಲ್ಲ ಇರ್ತಾರೆ. ಇನ್ನು ಎಲಿಮಿನೇಷನ್ ಆದಂಥ ಸ್ಪರ್ಧಿಗಳಲ್ಲಿ ಬಂದು ಎಲ್ಲರೂ ಕೂಡ ಮಾತಾಡಿಸ್ಕೊಂಡು ಹೋಗ್ತಾರೆ. ಆ ಸಮಯದಲ್ಲಿ ಕೊನೆಯದಾಗಿ ಉಳಿಯುವಂಥದ್ದೇ ಡ್ರೋನ್ ಪ್ರತಾಪ್ ಅವರು. ನಿಮಗೆ ಈಗ ಅರ್ಥ ಆಗಿದೆ ಡ್ರೋನ್ ಪ್ರತಾಪ್ ಅವ್ರಿಗೆ ಯಾಕಾಗಿ ಟಿಕೆಟ್ ಸಿಕ್ಕಿಲ್ದಿರಬಹುದು ಅಂತ. ಡ್ರೋನ್ ಪ್ರತಾಪ್ ಅವರು ಈ ವಾರ ಎಲಿಮಿನೇಷನ್ ಆಗೋ ಸಾಧ್ಯತೆ ಬಹುತೇಕ ಜಾಸ್ತಿನೇ ಇದೆ ಅಂತ ಹೇಳಲಾಗ್ತದೆ. ಕೇವಲ ವೋಟಿಂಗ್ ಆಧಾರದ ಮೇಲೆ ಮಾತ್ರ ನಿರ್ಧರಿಸುತ್ತಾರೆ. ಇಷ್ಟು ದಿನ ಆಟ ನಡೆವಳಿಕೆ ಎಲ್ಲದರ ಮೇಲೂ ಕೂಡ ಆಧರಿಸಿ, ಹಾಗೆ ಅವರ ಪರ್ಫಾರ್ಮೆನ್ಸ್, ಎಂಟರ್ಟೈನ್ಮೆಂಟ್ ಹೇಗಿದೆ ಎಂಬುದನ್ನೆಲ್ಲ ನಿರ್ಧರಿಸಿ ಈ ವಾರ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಬಹುತೇಕ ಪ್ರತಾಪ್ ಅವರು ಈ ವಾರ ಬಲಿಯಾಗಬಹುದು ಅಂತ ಎಂಬ ಅಂದಾಜಿಸಲು ಕೂಡ ಆಗಿದೆ. ಹಾಗೆ ಪ್ರತಾಪ್ ಅವರು ಕೂಡ ಹೊರ ಹೋಗ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಹೌದು, ಡೋರ್ನ ಬಳಿ ಹೋಗಿ ನಿಂತಿರೋದು ನೋಡಿದ್ರೆ ಸಾಕಷ್ಟು ಅನುಮಾನ.